ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಟಿಪ್ಸ್ ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ನಮ್ಮ ಒಂದು ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಕಡಿಮೆ ಆಯಿತು ಅಂದರೆ ಅನೇಕ ರೀತಿಯ ಕಾಯಿಲೆಗಳು ಬರ್ತವೆ. ಅದರಲ್ಲಿ ಜ್ವರಗಳು, ಮಲೇರಿಯಾ ಜ್ವರಗಳಂತೆ, ಮಲೆ ಮಲೇರಿಯಾ ಅಂತೆ, ವಿಷಮಶೀತ ಜ್ವರಗಳಂತೆ, ಮತ್ತು ಉಷ್ಣಾಂಶ ಜಾಸ್ತಿ ಆದಾಗ, ಶೀತಾಂಶ ಜಾಸ್ತಿ ಆದಾಗ ಶೀತ ಜ್ವರ ಅಂತೆ ಇತ್ಯಾದಿ ಅನೇಕ ರೀತಿಯ ಜ್ವರಗಳು, ವಾತ, ಪಿತ್ತ, ಕಫ ಇವೆಲ್ಲ ಜ್ವರಗಳಿಂದ ಈ ಜ್ವರಗಳು ಬರ್ತವೆ. ಇಂತಹ ಜ್ವರಗಳು ಬಂದಾಗ ನಾವು ಆಸ್ಪತ್ರೆಗೆ ಹೋಗಿ ಆ ಒಂದು ರಾಸಾಯನಿಕ ಅದು ಇದು ನುಂಗಿ ನಾವು ನಮ್ಮ ದೇಹವನ್ನು ಕೆಡಿಸ್ಕೊಳ್ಳೋ ಬದಲು, ಅಂದರೆ ಅದನ್ನು ಕೆಡಿಸುವ ಬದಲು ನಮ್ಮ ಒಂದು ಪ್ರಕೃತಿ ಸಿಕ್ಕುವಂತಹ ವಸ್ತುಗಳಿಂದ ನಾವು ನಮ್ಮ ಕಾಯಿಲೆಗಳನ್ನು ವಾಸಿ ಮಾಡ್ಕೋಬೋದು. ಅದರಲ್ಲಿ ನಮ್ಮ ಅಡುಗೆ ಮನೆ, ಇನ್ನು ನಮ್ಮ ಡ್ರಗ್ ಹೌಸ್ ಅಂದರೆ ಅಡುಗೆ ಮನೆ, ಅಡುಗೆ ಮನೆಗೆ ಹೋದಾಗ ಎಲ್ಲ ರೀತಿಯ ವಸ್ತುಗಳಿರ್ತವೆ. ಅದರಲ್ಲಿ ನೋಡಿ ಸ್ನೇಹಿತರೆ, ಇದರಲ್ಲಿ ಓಂ ಕಾಲಿದೆ, ಓಂ ಕಾಲಿದೆ, ಮತ್ತು ಕರಿಮೆಣಸಿದೆ, ಮತ್ತು ಅಮೃತ ಬಳ್ಳಿ. ಓಂ ಕಾಲು, ಓಂ ಕಾಲು, ಕರಿಮೆಣಸು ಮತ್ತು ಅಮೃತ ಬಳ್ಳಿ, ಅಮೃತ ಬಳ್ಳಿ ಇದು ಅಮೃತ ಬಳ್ಳಿ ಮತ್ತು ಕರಿಮೆಣಸು, ಕರಿಮೆಣಸು, ಕರಿಮೆಣಸು ಸ ಅದು ಪೇಪರ್ ಇದು ತೋರ್ಸೋಕ್ಕೆ ಸ್ವಲ್ಪ ಇದಾಗುತ್ತೆ ನೋಡಿ. ಇದು ಕರಿಮೆಣಸು, ಕರಿಮೆಣಸು ಒಂದು ಐದು ಗ್ರಾಮಷ್ಟು ಕರಿಮೆಣಸು, ಮತ್ತು ಓಂ ಕಾಲು ಬಂದು ಓಂ ಕಾಲು, ಓಂ ಬೀಜ, ಈ ಓಂ ಬೀಜ ಬಂದು ಎಂಟು ಗ್ರಾಮಷ್ಟು, ಎಂಟು ಗ್ರಾಮ್, ಎಂಟು ಗ್ರಾಮ್, ಎಂಟು ಗ್ರಾಮು, ಒಂದು ಹನ್ನೆರಡು ಗ್ರಾಮಷ್ಟು ಅಮೃತ ಬಳ್ಳಿ. ಈ ಅಮೃತ ಬಳ್ಳಿ ಹನ್ನೆರಡು ಗ್ರಾಮಷ್ಟು. ಇವೆಲ್ಲ ಮೂರು ತೆಗೆದುಕೊಂಡು ಈ ಒಂದು ಮಾರ್ಟಿನ್ ಅಂತ ಇದು ಕುಟ್ಟಾಣಿಗೆ ಅಂತಾರೆ, ಮಾರ್ಟಿನ್ ಇದರಲ್ಲಿ ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡಿ, ಅರ್ಧಂಬರ್ಧ ಗ್ರೈಂಡ್ ಮಾಡಿ ಒಂದು ಆರುನೂರು ಎಮ್ ಎಲ್ಲು ನೀರನ್ನು ಒಂದು ಪಾತ್ರೆಗೆ ಹಾಕಿ ಇವೆಲ್ಲ ಚೆನ್ನಾಗಿ ಅರ್ದಿರ್ತಕ್ಕಂತಹ ವಸ್ತುನಾದ ಹಾಕಿ ಒನ್ ಬೈ ಫೋರ್ತ್ ಅಂದರೆ ನೀ ಎಷ್ಟು ನೀರು ಹಾಕ್ತೀಯೋ ಅದೊಂದು ಕಾಲು ಭಾಗ ಅಷ್ಟು ಅದನ್ನು ಕಾಯಿಸಬೇಕು. ಆರುನೂರು ಎಮ್ ಎಲ್ ಅಂದರೆ ಮೂವತ್ತು, ಮೂವತ್ತೆರಡು, ಹದಿನೈದು, ಹದಿನೈದು, ಇಪ್ಪತ್ತು ಎಮ್ ಎಲ್ ಬರೋ ತನಕ ಕಾಯಿಸಬೇಕು. ಈ ಇಪ್ಪತ್ತು ಎಮ್ ಎಲ್ಲು ಇನ್ನೂರು ಎಮ್ ಎಲ್ ಇನ್ನೂರು ಎಮ್ ಎಲ್ ಅಷ್ಟು ಕಾಯಿಸ್ಬೇಕು. ಇನ್ನೂರು ಎಮ್ ಎಲ್ ಬಂದ ಮೇಲೆ ಅದನ್ನು ನಿಮಗೆ ಶುದ್ಧವಾದ ಜೇನುತುಪ್ಪ ಅಥವಾ ಕರಿಬೆಲ್ಲ ಕರಿಬೆಲ್ಲ ರುಚಿಗೆ ತಕ್ಕಂತೆ ಹಾಕ್ಕೊಂಡು ಇದನ್ನು ಬೆಳಗ್ಗೆ ಮತ್ತು ಸಾಯಂಕಾಲ ಒಂದು ವಾರ ಒಂದು ವಾರ ಇದನ್ನು ಸೇವನೆ ಮಾಡ್ತಾ ಬಂದರೆ ಮಲೇರಿಯಾ, ಈ ಮಲೇರಿಯಾದಿಂದ, ಈ ಸೊಳ್ಳೆ ಕಾಟದಿಂದ ಸೊಳ್ಳೆ ಕಚ್ಚಿದ ಮೇಲೆ ಮಲೇರಿಯಾ ಬರುತ್ತದೆ. ಆ ಮಲೇರಿಯಾಗೆ ವಿಪರೀತ ಜ್ವರ, ಅದು ತಿನ್ನಲಿಕ್ಕೂ ಆಗಲ್ಲ, ವಾಂತಿ ಆಗುತ್ತೆ, ಮತ್ತು ಕುತ್ಕೊಳ್ಳೋಕ್ಕಾಗಲ್ಲ, ಅಷ್ಟು ತೊಂದರೆ ಕೊಡ್ತದೆ. ಮೈಕಾಲಲ್ಲಿ ನೋವು ಎಲ್ಲ, ಜಾಯಿಂಟ್ ಪೇನ್ಸ್, ಜಾಯಿಂಟ್ ಎಲ್ಲ ಜಾಯಿಂಟ್ ಪೇನ್ಸ್ ನೋವು ಬರ್ತದೆ. ಇಂತಹ ಒಂದು ಸ್ಥಿತಿಯಲ್ಲಿ ನಾವೇನು ಮಾಡ್ತೀವಿ, ಆಸ್ಪತ್ರೆ ಆ ಕಡೆ ಈ ಕಡೆ ಹೋದಾಗ ಅದೇನಾಗುತ್ತೆ, ಇನ್ನೂ ಜಾಸ್ತಿ ಇದಾಗ್ತದೆ, ಅದು ವಾಸಿನೇ ಆಗೋದಿಲ್ಲ. ಆ ಕ್ವಿನೈನ್ ಫೋರ್ ಅಂತ ಒಂದು ಇದು ಬರ್ತದೆ, ಅದು ಕೊಡೋ ತನಕ ಆಗೋಲ್ಲ. ಅದು ಗೌರ್ಮೆಂಟ್ ಆಸ್ಪತ್ರೆ ಮಾತ್ರ ಲಭ್ಯ ಇರ್ತದೆ. ಅವ್ರು ಬರೋ ತನಕ ನಾವು ಸ್ವಲ್ಪ ತಡೆಯೋಕ್ಕಾಗಲ್ಲ. ಆದರೆ ಇದನ್ನು ಸೇವನೆ ಮಾಡ್ತಾ ಬಂದರೆ ಆ ಮಲೇರಿಯಾ ಜ್ವರವನ್ನು ಓಡಿಸೋ ಶಕ್ತಿ ಇದಕ್ಕಿದೆ ಸ್ನೇಹಿತರೆ. ಓಂ ಬೀಜ ಓಂ ಬೀಜ, ಕರಿಮೆಣಸು, ಅಮೃತಬಳ್ಳಿ ಅಮೃತಬಳ್ಳಿ ಇವೆಲ್ಲ ಚೆನ್ನಾಗಿ ಕುಟ್ಬಿಟ್ಟು ಒಂದು ಪಾತ್ರೆಗೆ ಹಾಕಿ ಆರುನೂರು ಎಮ್ ಎಲ್ ನೀರು ಹಾಕಿ ಚೆನ್ನಾಗಿ ಕಾಯಿಸಿ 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 ಅದನ್ನು ಒನ್ ಬೈ ಫೋರ್ತ್ ಅಂತ ಅಂದರೆ ಒಂದು ಇನ್ನೂರು ಎಮ್ ಎಲ್ಲು ನೂರೈವತ್ತು ಎಮ್ ಎಲ್ ಬಂದಾಗ, ಸ್ವಲ್ಪ ಹೆಚ್ಚು ಕಡಿಮೆ ಬಂದಾಗ ಅದನ್ನು ಶೋಧಿಸ್ಕೊಂಡು ಅದಕ್ಕೆ ಶುದ್ಧವಾದ ಜೇನುತುಪ್ಪ ಅಥವಾ ಕರಿ ಬೆಲ್ಲ ಹಾಕಿ, ನಿಮ್ಮ ರುಚಿ ತಕ್ಕ ಹಾಕಿ, ಅದನ್ನು ಬೆಳಗ್ಗೆ ಮಧ್ಯಾಹ್ನ ಖಾಲಿ ಹೊಟ್ಟೆ ಸೇವನೆ ಮಾಡ್ತಾ ಬಂದರೆ ಮಲೇರಿಯಾ ಅದಷ್ಟಕ್ಕದೇ ಓಡೋ ಶಕ್ತಿ, ಓಡಿಸೋ ಶಕ್ತಿ ಇದಕ್ಕಿದೆ ಸ್ನೇಹಿತರೆ. ಆದರೆ ಪ್ರಕೃತಿ, ನಮ್ಮ ಪ್ರಕೃತಿ ನಂಬಬೇಕು. ಪ್ರಕೃತಿಯಿಂದ ನಾವೆಲ್ಲನೂ ಇದು ಮಾಡ್ಕೋಬೇಕು. ಅದನ್ನು ಅದು ಬಿಟ್ಟು ನಾವೇನು ಮಾಡ್ತಾಯಿದ್ದೀವಿ, ಈ ಆಸ್ಪತ್ರೆ ಪಾಲಾಗ್ತದೆ. ಓಂ ಬೀಜ ಅಂಗಡೀಲಿ ದೊರಕು ಅಂಗಡೀಲಿ ಸಿಗುತ್ತೆ, ಕರಿಮೆಣಸು ಅಂಗಡಿ ಸಿಗ್ತದೆ. ಈ ಅಮೃತ ಬಳ್ಳಿ ಒಂದು ನೀವು ಸ್ವಲ್ಪ ಹುಡುಕಾಡಿ ಯಾರೋ ತಿಳಿದವ್ರ ಹತ್ರ, ತಜ್ಞರ ಹತ್ರ ನೋಡಿಕೊಂಡು ಅದಕ್ಕೆ ಶೇಖರಣೆ ಮಾಡಬೇಕು. ಅಥವಾ ನಿಮ್ಮ ಮನೆ ಮುಂದೆಯೇ ಹಾಕ್ಕೊಂಡಿದ್ರೆ ಅಡ್ಡಿ ಇಲ್ಲ, ಮಾಡ್ಕೋಬೋದು. ಸ್ನೇಹಿತರೆ, ಇದು ಮಾಡಿಕೊಂಡು ಸೇವನೆ ಮಾಡ್ತಾ ಬಂದರೆ ಮಲೇರಿಯಾವನ್ನು, ಜ್ವರವನ್ನು ತೊಲಗಿಸ್ಬೋದು. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ಲರೂ ಮುಟ್ಟಲಿ, ಪ್ರತಿಯೊಬ್ಬರು ನೋಡಲಿ. ನಮಸ್ಕಾರ ಸ್ನೇಹಿತರೆ.